ವ್ಯಾಪ್ತಿಯ ನಾರ್ತ್ ಬ್ಯಾಂಕ್ ವಿ ಸಿ ಕೆನಾಲ್ನಲ್ಲಿ ಇವತ್ತು ಬೆಳಗ್ಗೆ ಒಂದು ಕಾರು ಆ, ಬಿದ್ದಿದ ಬಗ್ಗೆ ಒಂದು ಮಾಹಿತಿ ಬರ್ತದೆ. ಅದನ್ನು ಆಧರಿಸಿ ಕೆ ಆರ್ ಎಸ್ ಪೊಲೀಸ್ ಠಾಣೆ ಪಿ ಎಸ್ ಐ ಮತ್ತು ಡಿ ಎಸ್ ಪಿ, ಇನ್ನು ಸಿ ಪಿ ಐ ಅವರೆಲ್ಲ ವಿಸಿಟ್ ಮಾಡಿ ನೋಡ್ತಾರೆ. ನೋಡಿದಾಗ ಹಿಂದೆ ಒಂದು ದಿನಾಂಕ ಹದಿನೇಳರಂದು ಬೆಂಗಳೂರು ಮಾದನಾಯಕನಹಳ್ಳಿ ಠಾಣಾ ವ್ಯಾಪ್ತಿಯಿಂದ ಒಂದು ಮಿಸ್ಸಿಂಗ್ ಕೇಸ್ ದಾಖಲಾಗಿರ್ತದೆ. ಅಲ್ಲಿ ಕುಮಾರಸ್ವಾಮಿ ಮತ್ತು ಇಬ್ಬರು ಮಕ್ಕಳು ಮೈಸೂರಿಗೆ ಹೋಗ್ತೇನೆ ಅಂತೇಳಿ ಹೋದವರು ಬಂದಿರಲಿಲ್ಲ ಅಂಥೇಳಿ ಒಂದು ಮಿಸ್ಸಿಂಗ್ ಕೇಸ್ ದಾಖಲಾಗಿರ್ತದೆ. ಆ ಒಂದು ಮಿಸ್ಸಿಂಗ್ ಕೇಸ್ನ ಒಂದು ತನಿಖೆ ಮಾಡ್ತಾ ಇರುವಾಗ ಅವರಿಗೆ ಒಂದು ಆ, ಈ ಒಂದು ಲೊಕೇಶನಲ್ಲಿ ಫೋನ್ ಲಾಸ್ಟ್ ಲೊಕೇಶನ್ ಕಂಡಿರ್ತದೆ. ಅದನ್ನು ಆಧರಿಸಿ ಅಲ್ಲಿ ಆ, ಪೊಲೀಸ್ ಅಧಿಕಾರಿಗಳು ಇಲ್ಲಿ ವಿಸಿಟ್ ಸಹಿತ ಮಾಡಿರ್ತಾರೆ ಮತ್ತು ಅದರ ನಂತರದಲ್ಲಿ ಸಹಿತ ಬಾಡಿಯನ್ನು ಪತ್ತೆ ಮಾಡಲಿಕ್ಕೆ ಅಥವಾ ಮಿಸ್ ಆದವರು ಎಲ್ಲಿಯಾದರೂ ಹೋಗಿದ್ದಾರಾ ಏನಂತೇಳಿ ಪತ್ತೆ ಮಾಡಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿರ್ತಾರೆ. ಆದರೂ ಸಿಕ್ಕಿರೋದಿಲ್ಲ, ಯಾವುದೋ ಒಂದು ಕುರುಹುಗಳು ಸಹಿತ ಸಿಕ್ಕಿರಲಿಲ್ಲ. ಮತ್ತು ಸಾಕಷ್ಟು ನೀ ನೀರಿದ್ದಿದ್ದರಿಂದ ಕೆನಾಲ್ದಲ್ಲಿ ಆ, ಯಾವುದೋ ಒಂದು ಕೆ ಬಾಡಿ ಆಗಲಿ ಮತ್ತು ಕಾರ್ ಆಗಲಿ ಯಾವುದು ಕಾಣ್ ಕಂಡಿರೋದಿಲ್ಲ. ಇವತ್ತಿನ ದಿನ ಬೆಳಗ್ಗೆ ಈ ಒಂದು ಕಾರು ಸ್ವಲ್ಪ ಮೇಲೆ ಕಾಣ್ತಾ ಇದೆ ಅಂತೇಳಿ ಯಾರೋ ಮಾಹಿತಿ ಕೊಟ್ಟು ಆಧರಿಸಿ ಫೈರು ಮತ್ತು ನಮ್ಮ ಪೊಲೀಸ್ ಅಧಿಕಾರಿದವರು ಸೇರಿಕೊಂಡು ಇವು ಕಾರನ್ನು ಮೇಲೆತ್ತಿದ್ದಾರೆ. ಮತ್ತು ಕಾರಿನಲ್ಲಿ ಆ, ಕುಮಾರಸ್ವಾಮಿ ಅಂತೇಳಿ ಆತನ ಇಬ್ಬರು ಮಕ್ಕಳು, ಅದ್ವೈತ್ ಅಂತೇಳಿ ಮತ್ತು ಅಕ್ಷರ ಅಂತೇಳಿ ಇಬ್ಬರು ಮಕ್ಕಳು ಮತ್ತು ಅವನು ಮೂರು ಜನದ ಒಂದು ದೇಹಗಳು ಕಾರಿನಲ್ಲಿ ಸಿಕ್ಕಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸಂಬಂಧಿಕರ ಜೊತೆ ನಾವು ವಿಚಾರಣೆ ಮಾಡ್ತಾ ಇದ್ದೀವಿ ಮತ್ತು ಮಾತು ಮಾಡಿ ಅವರು ಪ್ರಕರಣವನ್ನು ಅವ್ರ ಕಡೆಯಿಂದ ತೆಗೆದುಕೊಂಡು ಮುಂದಿನ ತನಿಖೆಯನ್ನು ಮಾಡ್ತೀವಿ.
ಕುಮಾರಸ್ವಾಮಿ ಏನು ಮಾಡ್ತಾರೆ ಸರ್?
ಅವರು ಬೆಂಗಳೂರಿನಲ್ಲಿ ಒಂದು ಇದರಲ್ಲಿ ಕೆಲಸ ಮಾಡ್ತಾಯಿದ್ರು, ಪ್ರೈವೇಟ್ ಫರ್ಮ್ನಲ್ಲಿ ಕೆಲಸ ಮಾಡ್ತಾಯಿದ್ರು. ಇಲ್ಲಿ ಮೈಸೂರಿನಲ್ಲಿ ಅವರ ರಿಲೇಟಿವ್ಸ್ ಎಲ್ಲ ಇಲ್ಲೇ ವಾಸವಾಗಿದ್ದರು. ಆವಾಗವಾಗ ಬಂದು ಹೋಗ್ತಾಯಿದ್ರು. ಆವತ್ತಿನ ದಿನ ಕೆ ಆರ್ ಎಸ್ಗೆ ಮಕ್ಕಳನ್ನ ಕರ್ಕೊಂಡು ಬಂದಿದ್ರು ಅಂತೇಳಿ ಒಂದು ಸದ್ಯದ ಮಾಹಿತಿ ಇದೆ. ಆ ಪ್ರಕರಣ ಮಾದನಾಯಕನಹಳ್ಳಿಯಲ್ಲಿ ದಾಖಲಾಗಿದ್ದರಿಂದ ಹೆಚ್ಚಿನ ಮಾಹಿತಿಯನ್ನು ನಮಗೆ ಸಿಕ್ಕಿಲ್ಲ. ಇನ್ನು ನಾವು ಈ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಹೆಚ್ಚಿನ ತನಿಖೆ.
ಸರ್, ಇದು ಆತ್ಮಹತ್ಯೆ ಅನ್ಸುತ್ತಾ ಇಲ್ಲ ಆಕಸ್ಮಿಕ ಅನ್ಸುತ್ತಾ?
ಇಲ್ಲ, ನೋಡಬೇಕದು ಎಲ್ಲ ಆಯಾಮಗಳಲ್ಲಿ ನಾವು ತನಿಖೆ ಮಾಡಬೇಕಾಗ್ತದೆ. ಒಂದು ವೆಹಿಕಲ್ ಸ್ವಲ್ಪ ಡ್ಯಾಮೇಜ್ ಸಹಿತ ಇದೆ. ಆ, ಅಪಘಾತ ಇರ್ಬೋದು ಅಥವಾ ಆತ್ಮಹತ್ಯೆನೂ ಇರ್ಬೋದು ಅಥವಾ ಇನ್ನೊಂದು ಆ್ಯಂಗಲಲ್ಲಿನ ಸಹಿತ ನಾವು ತನಿಖೆ ಮಾಡಿ ಮುಂದಿನ ಕ್ರಮ ಜರುಗಿಸ್ತೀವಿ.